ಇವ್ರು ಏನು ಗೊತ್ತಾ, ಒಂದೇ ಒಂದು ಪರವಾಗಿ ಒಂದು ವರ್ಗಕ್ಕೋಸ್ಕರ ಮಾತ್ರ ಕೆಲಸ ಮಾಡ್ತಿದ್ದಾರೆ. ನಮಗೆ ಒಂದು ಅನುಮಾನ ಬರ್ತಾ ಇದೆ.
ಕಾಲದಿಂದ ಎರಡು ಸಾವಿರ ವರ್ಷ ಕಾಲದಿಂದ ಈ ಪೂರ್ವಜಕರ ಸೊತ್ತನ್ನು ಏನು ಮುಸಲ್ಮಾನರು ದೇಶ ವಿದೇಶದಿಂದ ಬಂದು ಇಲ್ಲಿ ದರ್ಶನ ಮಾಡ್ತಾರೆ.
ಬಂದಿದ್ದೀವಿ, ನಿಯತ್ತಾಗಿ ಹೋಗ್ತಾ ಇದ್ದೀವಿ. ಇಲ್ಲಿ ಏನಾದರೂ ನಾವು ಕೂಗ್ತಿದ್ದೀವಾ? ಏನಾದರೂ ಒಂದು ಜಾತಿಗೆ ಸಂಬಂಧಪಟ್ಟ ವಿಚಾರ ನಾವು ಎತ್ತಿದ್ದೀವಾ? ಸೈಲೆಂಟಾಗಿ ಬಂದು ನಮ್ದೇನಿದೆ ಪ್ರೇಯರು, ಆ ಪ್ರೇಯರನ್ನು ಮಾಡೋಕ್ಕೂ ನಮಗೆ ಅನುಮತಿ ಇಲ್ವಾ?
ಇನಾಂ ದತ್ತಾತ್ರೇಯ ಪೀಠದಲ್ಲಿ ಇಂದು ಶಾಖಾದ್ರಿ ವಂಶಸ್ಥರಿಂದ ವರ್ಷಕ್ಕೊಮ್ಮೆ ಮಾಮಾಜಿಗ್ನಿಯ ನೆನಪಿಗಾಗಿ ಆಚರಿಸುವ ರೋಟಿ ಬಾಜಿ ಆಚರಣೆಯನ್ನು ಫಾತಿಯಾ ಓದಿ ರೊಟ್ಟಿ ಪಲ್ಯ ಹಂಚುವ ಮೂಲಕ ಆಚರಿಸಲಾಯಿತು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖಂಡರು, ಇಲ್ಲಿ ಎರಡು ಸಾವಿರ ವರ್ಷಗಳಿಂದ ನಾವು ಈ ಆಚರಣೆ ಮಾಡುತ್ತಿದ್ದೇವೆ. ಅಂದಿನ ಕಾಲದಲ್ಲಿ ಇಲ್ಲಿಗೆ ಬಂದ ಭಕ್ತರು ಹಸಿವಿನಿಂದ ಇರಬಾರದು ಎನ್ನುವ ಕಾರಣಕ್ಕೆ ಮಾಮಾಜಿಗ್ನಿ ಅನ್ನುವ ಫಕೀರರು ಇಲ್ಲಿಗೆ ಬರುವವರಿಗೆಲ್ಲರಿಗೂ ರೊಟ್ಟಿ ಪಲ್ಯ ಮಾಡಿ ಹಂಚುತ್ತಾ ಇದ್ರು. ಅವರ ನೆನಪಿಗಾಗಿ ನಾವು ವರ್ಷಕ್ಕೊಮ್ಮೆ ಈ ಆಚರಣೆ ಮಾಡುತ್ತಿದ್ದೇವೆ ಎಂದರು.
ಪುರಾತನ ಕಾಲದಿಂದ ನಡೆಸ್ಕೊಂಡು ಬರುತ್ತಿರುವಂಥ ರೋಟಿ ಬಾಜಿ ಅಂತ ಹೇಳುವಂಥ ಒಂದು ಸಾಂಪ್ರದಾಯಿಕವಾದಂಥ ಒಂದು ನ ಕಾರ್ಯಕ್ರಮವನ್ನು ಇವತ್ತು ನಾವೆಲ್ಲರೂ ಹಮ್ಮಿಕೊಂಡಿದ್ದೀವಿ. ಇನ್ಶಾ ಅಲ್ಲಾ ಅಂತ ಏನೇ ಕೇಳ್ತೀನಿ ಅಂತಂದರೆ, ನನ್ನ ಅಲ್ಲನನ್ನು ನಾನು ಮುಂದುವರಿಸ್ಕೊಂಡು ಅಲ್ಲನನ್ನು ನೆನೆಸ್ಕೊಂಡು ನಾನು ಕೇಳ್ತಾ ಇರುವಂಥದ್ದು ಒಂದು ಒಳ್ಳೆ ಖುಷಿಯಿಂದ ನಡೆಸ್ಕೊಂಡು ಬಂದರು, ಎಲ್ಲನೂ ಓಕೆ ಅನ್ನಿಸ್ತಾ ಇದ್ದೆ. ಆದರೆ ಕೊನೆಗೆ ಅಧಿಕಾರಿಗಳು ಮಾತಾಡುವ ರೀತಿ, ಮಾತಾಡುವ ಆ ಒಂದು ವಿಚಾರಗಳನ್ನು ಏನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ಒಂದು ಪಂಗಡಕ್ಕೋಸ್ಕರ ಇದು ಮಾಡಿಲ್ಲ. ಇಲ್ಲಿ ಜಾತಿ ಮತ ಭೇದ ಯಾವುದು ಇಲ್ಲಿ ಇಲ್ಲ. ನಾವು ಬರ್ತೀವಿ, ನಾವು ಏನಿದೆ ಪ್ರೇಯರ್ ಮಾಡ್ಕೊಳ್ತೀವಿ, ನಾವು ಹೋಗ್ತೀವಿ. ಅವ್ರು ಬರ್ತಾರೆ, ಪ್ರೇಯರ್ ಮಾಡ್ಕೊಳ್ತಾರೆ, ಹೋಗ್ತಾರೆ. ಆದರೆ ಅದಕ್ಕೆ ಏನಕ್ಕೆ ಈ ಅಧಿಕಾರಿಗಳು ಅಡ್ಡ ಬರ್ತಾ ಇದ್ದಾರೆ ನಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಜಾತಿಗಳನ್ನು ಎತ್ತಿ ಕಟ್ಟೋದು ಅಥವಾ ಜಾತಿಗಳಿಗೆ ಈ ಥರ ಈ ವಿಚಾರಗಳನ್ನು ಮುಂದಿಡೋದು ಅಧಿಕಾರಿಗಳ ಅಂತ ನನಗಿಲ್ಲಿ ಕ್ವಶನ್ ಆಗ್ತಿದೆ. ಯಾಕಂತಂದರೆ ಇಲ್ಲಿ ಯಾರೂ ಅಡೆತಡೆಗಳು ಮಾಡ್ತಾ ಇಲ್ಲ. ನಿಯತ್ತಾಗಿ ಬಂದಿದ್ದೀವಿ, ನಿಯತ್ತಾಗಿ ಹೋಗ್ತಾ ಇದ್ದೀವಿ. ಇಲ್ಲಿ ಏನಾದರೂ ನಾವು ಕೂಗ್ತಿದ್ದೀವಾ? ಏನಾದರೂ ಒಂದು ಜಾತಿಗೆ ಸಂಬಂಧಪಟ್ಟ ವಿಚಾರ ನಾವು ಎತ್ತಿದ್ದೀವಾ? ಸೈಲೆಂಟಾಗಿ ಬಂದು ನಮ್ದೇನಿದೆ ಪ್ರೇಯರು, ಆ ಪ್ರೇಯರನ್ನು ಮಾಡೋಕ್ಕೂ ನಮಗೆ ಅನುಮತಿ ಇಲ್ವಾ? ಪುರಾತನ ಕಾಲದಿಂದ ನಮಗಿದೆ, ಅದಕ್ಕೆಲ್ಲ ಸಾಕ್ಷಿಗಳಲ್ಲಿದೆ, ಪ್ರತಿಯೊಂದು ಸಾಕ್ಷಿಗಳಿದೆ. ಏನು ನಿನ್ನೆ ಮೊನ್ನೆ ನಾವು ಹೋಗಿ ಏನಲ್ಲಿ ಇಟ್ಟಿಲ್ಲ, ಪುರಾತನ ಕಾಲದಿಂದ ತಂದಿಟ್ಟಿರುವಂಥದ್ದು ಅಲ್ಲಿದೆ. ಅದಕ್ಕೋಸ್ಕರ ಇಲ್ಲಿ ಮೇಲಾಧಿಕಾರಿಗಳು ಯಾರು ಇದ್ದಾರೋ ದಯವಿಟ್ಟು ಈ ಅಧಿಕಾರಿಗಳಿಗೆ ನೀವು ಸೂಚನೆ ಕೊಡುವಾಗ ಅವರಿಗೆ ಯಾವ ರೀತಿ ಸೂಚನೆ ಕೊಡಬೇಕು ಅಂತೇಳಿ ಒಂದು ಮನದಟ್ಟ ಮಾಡಿಕೊಂಡು ಸೂಚನೆ ಕೊಟ್ಟಿದ್ರೆ ಇಲ್ಲಿ ಯಾವುದೇ ಅಡೆತಡೆಗಳು ಬರಲ್ಲ. ಇನ್ನು ಮುಂದಕ್ಕೆ ಆ ಥರದ ಅಡೆತಡೆಗಳು ಬರದ ರೀತಿಯಲ್ಲಿ ನಿಯತ್ತಾಗಿ ನಾವು ಬಂದು ನಿಯತ್ತಾಗಿ ನಮಗೆ ಹೋಗೋಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಅಬ್ದುಲ್ ಖಾದರ್ ವಾಲಾ, ಚಿಕ್ಕಮಗಳೂರು.
ಕಾನೂನು ಎಲ್ಲರಿಗೂ ಸಮಾನ. ಇಲ್ಲಿ ಅಧಿಕಾರಿಗಳು ಎಲ್ಲರಿಗೂ ಪೂರಕವಾಗುವಂತೆ ಕೆಲಸ ಮಾಡಬೇಕು. ಆದರೆ ಅವರು ಕೇವಲ ಒಂದು ವರ್ಗಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತಿದ್ದಾರೆ. ನಾವು ಬರುತ್ತಿದ್ದೇವೆಂದು ತಿಳಿದೇ ಕರೆಂಟ್ ಕನೆಕ್ಷನ್ ಅನ್ನ ತೆಗೆದಿದ್ದಾರೆ ಮತ್ತು ನಮ್ಮ ಆಚರಣೆಗೆ ಅಡ್ಡಿಪಡಿಸಿದ್ದಾರೆ ಎಂದು ಆರೋಪಿಸಿದರು. ಮತ್ತು ಕೂಡಲೇ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಇದರತ್ತ ಗಮನ ಹರಿಸಬೇಕೆಂದು ಆಗ್ರಹಿಸಿದರು.
ನಮ್ಮ ಕಡೆಯಿಂದ ರೋಟಿ ಭಾಜಿಯ ಫಾತಿಹ ನಾವು ಹಮ್ಮಿಕೊಂಡಿದ್ವಿ.
ಇದು ಒಂದು ಹಳೆಯ ಪದ್ಧತಿ. ಇದು ಏನಂದರೆ, ಇಲ್ಲಿ ನಾವು ಗುಹೆ ಒಳಗಡೆ ಇಳಿಯುವಾಗ ಲೆಫ್ಟ್ ಸೈಡಲ್ಲಿ ಒಂದು ಮಾಮಾ ಜಿಗ್ನಿಯಾ, ಮೈಸೂರು ಗೆಜೆಟರಲ್ಲಿ ಮೊಹಮ್ಮದನ್ ಪ್ರಿನ್ಸಸ್ ಅಂತ ಇದೆ. ಅದು ಆಲ್ರೆಡಿ ನೈನ್ಟೀನ್ ಥರ್ಟಿಯ ಗೆಜೆಟಲ್ಲಿ. ಅದು ಮಾಮಾ ಜಿಗ್ನಿಯಾ ಮಾ ಸಾಬ ಏನು ಮಾಡ್ತಿದ್ರು ಅಂದರೆ, ಆವಾಗ ಭಕ್ತರು ಬರ್ತಿದ್ರು ಮತ್ತು ಫಕೀರ್ ಅವರು ಏನು ಬರ್ತಿದ್ರು, ಅವ್ರಿಗೆ ಒಂದು ರೊಟ್ಟಿ ಹಂಚ್ತಾಯಿದ್ರು ಅವರು. ಆ ಅದೇ ಹೆಸರಲ್ಲಿ ನಾವೇನು ಮಾಡ್ತೀವಿ, ಇವತ್ತು ರೊಟ್ಟಿ ಭಾಜಿ ಹಂಚೋಕ್ಕೆ ಒಂದು ಫಾತಿಹಾ ಒಂದು ನ್ಯಾಜ್ ಇಟ್ಕೊಂಡಿದ್ದೀವಿ. ಅದೇ ಅಂಗವಾಗಿ ನಾವು ಇವತ್ತು ಒಳಗಡೆ ಹೋಗಿ ದರ್ಶನ ಕೂಡ ಹಲವು ನಮ್ಮ ಹಳೇ ಏನು ಕಲ್ಮಾ ತಯ್ಯಬ್ ಇದೆ, ಅಲ್ಲಿ ಒಂದು ಪವಿತ್ರವಾದ ಕಲ್ಮಾ ತಯ್ಯಬ್ ಅಲ್ಲಿ ದ್ವಾರದಲ್ಲಿ ಇದೆ, ಅಲ್ಲಿ ಅದು ಬೆಳ್ಳಿಯ ದ್ವಾರ ಇದೆಯಲ್ಲ ಅದರಲ್ಲಿ. ನಂತರ ಅಲ್ಲಿ ನಮ್ಮ ಪೀಠ, ಪೀಠ ಅಂದರೆ ಅದು ಟೋಮ್ ಅಂತ ಹೇಳ್ತೀವಿ, ಅದು ದಾದಾ ಹಯಾತ್ ಮೀರ್ ಖಲಂದರ್ ಅವರ ಅವ್ರು ಕೂತಿರುವ ತಪಸ್ಸೆ ಮಾಡಿರುವ ಚಿಲ್ಲ ಹಾಗೂ ಪೀಠ ಅದು. ನಂತರ ಇಲ್ಲಿ ಲೆಫ್ಟ್ ಸೈಡಲ್ಲಿ ನಾಲ್ಕು ಮಜಾರ್ಗಳಿತ್ತು, ಅದು ಮಜಾರ್ ಗೋರಿಗಳನ್ನು ದರ್ಶನ ಮಾಡಿದ್ವಿ. ನಂತರ ಲೆಫ್ಟ್ ಸೈಡಲ್ಲಿ ಮಾಮಾ ಜಿಗ್ನಿಯ ಪೀಠದಲ್ಲಿ ನಾವು ಫಾತೆಹ ಓದಿ ಅಲ್ಲಿ ಕೂಡ ದರ್ಶನ ಮಾಡ್ಕೊಂಡು ನಂತರ ಹೊರಗಡೆ ಬಂದು ಹಲವು ನಮ್ಮ ಪೂರ್ವಜರು ಹಾಗೂ ಹಿರಿಯವರ ಏನು ಅಲ್ಲಿ ಇಲ್ಲಿ ಖಬ್ರಸ್ತಾನಲ್ಲಿ ಗೋರಿಗಳಿತ್ತು, ಅದು ಕೂಡ ದರ್ಶನ ಮಾಡ್ಕೊಂಡು ನಂತರ ಅಲ್ಲಿ ಒಳಗಡೆ ಕಾಫಿ ಗೋರಿ ಜಮಾಲುಲ್ಲಾ ಮಗುರಿಬಿ ಹಾಗೂ ಮಶ್ರಿಕೆ ಅಂತ ಏನು ಎರಡು ಗೋರಿಗಳಿದೆ, ಅಲ್ಲಿ ಕೂಡ ನಾವು ದರ್ಶನ ಮಾಡ್ಕೊಂಡು ಇವತ್ತು ಇಲ್ಲಿ ರೋಟಿ ಭಾಜಿ ಪ್ರಸಾದವನ್ನು ಹಂಚ್ತಿದ್ದೀವಿ. ಇದರಲ್ಲಿ ನಮಗೆ ಕೆಲವು ಸವಲತ್ತು ಮಾಡಿಕೊಟ್ರು ಅಧಿಕಾರಿಗಳು, ಆದರೆ ಕೆಲವು ಏನಂದರೆ ಒಳಗಡೆ ಪವರ್ ಕಟ್ಟಿಲ್ಲ, ನಂತರ ಅಲ್ಲಿ ಜನ್ರೇಟ್ರ್ ಇದ್ರೂ ಕೂಡ ಜನ್ರೇಟ್ರ್ ಇಲ್ಲ. ನಾವು ಬರ್ತಿದ್ದೀವಿ ಅಂದಮೇಲೆ ಈ ಥರ ಏನಾದರೆ ಜನ್ರೇಟ್ರ್ ಪವರ್ಲೆಸ್ ಪವರ್ ಕಟ್ ಮಾಡಿ ಇಟ್ಟಿದ್ದಾರಾ ಏನಂತ ನಮಗೆ ಸಂಶಯ ಇದೆ, ಅದು ಇನ್ವೆಸ್ಟಿಗೇಟ್ ಕೂಡ ಆಗಬೇಕು. ನಂತರ ಎಕ್ಸಿಕ್ಯೂಟಿವ್ ಆಫೀಸರ್ ಅಂದಮೇಲೆ ಅವ್ರು ಎಲ್ಲರ ಪರವಾಗಿ ಕೆಲಸ ಮಾಡಬೇಕು. ಅವರು ಕಾನೂನು ಏನು ಹೇಳುತ್ತೆ, ನಂತರ ಸಂವಿಧಾನ ಏನು ಹೇಳುತ್ತೆ, ನಂತರ ಗೌರ್ಮೆಂಟ್ ಸರ್ಕಾರದ ಆದೇಶನ ಆದೇಶ ಏನಿದೆ ಆ ಪ್ರಕಾರ ಅವರು ಕೆಲಸ ಮಾಡಬೇಕಾಗುತ್ತೆ. ಆದರೆ ಇವ್ರು ಏನು ಗೊತ್ತಾ, ಒಂದೇ ಒಂದು ಪರವಾಗಿ ಒಂದು ವರ್ಗಕ್ಕೋಸ್ಕರ ಮಾತ್ರ ಕೆಲಸ ಮಾಡ್ತಿದ್ದಾರೆ, ನಮಗೆ ಒಂದು ಅನುಮಾನ ಬರ್ತಾ ಇದೆ. ನಂತರ ಯಾಕೆ ಏನಕ್ಕೋಸ್ಕರ ಅಂದರೆ ಬೇರೆಯವರು ಏನಾದರೆ ಬಂದರೆ ಅವ್ರಿಗೆ ಎಲ್ಲ ಸವಲತ್ತು ಮಾಡಿಕೊಡ್ತಾರೆ. ಇಲ್ಲಿ ಏನಂದರೆ ನಾವು ಏನು ನಾವು ಫಾತಿಹಾ ಓದುವಾಗ ಮಧ್ಯ ಮಧ್ಯ ಇಲ್ಲಿ ಅವಾಯ್ಡ್ ಮಾಡೋದು ಇದೆಲ್ಲ ಏನು ಗೊತ್ತಾ, ಇವರು ಆರ್ಟಿಕಲ್ ಟ್ವೆಂಟಿ ಫೈವ್ ನಮಗೆ ಸಂವಿಧಾನ ಏನು ಹಕ್ಕೊಟ್ಟಿದೆ ಅದರಿಂದ ಉಲ್ಲಂಘನೆ ಮಾಡ್ಸೋಕ್ಕೋಸ್ಕರ ಇವರು ಪ್ರಯತ್ನ ಪಡ್ತಿದ್ದಾರೆ. ಇವ್ರು ಏನಂದರೆ ಯಾವ ಯಾವಾಗಲೂ ಕೂಡ ನಾವು ಒಂದು ಭಕ್ತಿಯಿಂದ ಬರೋವಾಗ ದರ್ಗಾ ಒಳಗಡೆ ಏನು ಫಾತಿಹಾ ಓದ್ತಿರ್ತೀವಿ ಅವಾಗ ಯಾರು ಕೂಡ ಅವಾಯ್ಡ್ ಮಾಡಬಾರ್ದು, ಯಾರು ಕೂಡ ಅವ್ರ ಭಕ್ತಿಗೆ ಅವರು ಅವ್ರ ಫೇತಿನ ಫೇತ್ ಇದೆಯಲ್ಲ ಅವ್ರ ವಿರುದ್ಧ ಅವರು ಎಲ್ಲಿ ಕೂಡ ಅವರು ತಡೆ ಮಾಡಬಾರ್ದು. ಅದಕ್ಕೋಸ್ಕರ ನಾವೊಂದು ಹಿರಿಯ ಅಧಿಕಾರಿಗಳು ಏನಿದ್ದಾರೆ, ಡಿ ಸಿ ಅವರಿದ್ದಾರೆ, ನಂತರ ಕಮಿಷನರ್ ಅವರು ಇದ್ದಾರೆ. ಇದು ನಮಗೆ ಏನು ಇಲ್ಲಿ ನಾವು ಎನಿ ಟೈಮ್ ನಾವು ಫಾತಿಹಾ ಏನು ಮಾಡ್ತಿದ್ದೀವಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊ. ಸೈಯದ್ ಫಖರುದ್ದೀನ್ ಶಾ ಖಾದ್ರಿ.
ಇವತ್ತು ಏನು ನಾವು ರೋಟಿ ಬಾಜಿ ಫಾತೆಹ ಅಂತ ಹೇಳ್ಬಿಟ್ಟು ಹಮ್ಮಿಕೊಂಡಿದ್ವಿ. ಇವತ್ತು ಬಹಳಷ್ಟು ಭಕ್ತರು ಹೆಚ್ಚು ಕಮ್ಮಿ ಒಂದು ಸಾವಿರ ರೋಟಿ ಮತ್ತು ಪಲ್ಯವನ್ನು ತಂದು ಎಲ್ಲ ಭಕ್ತರಿಗೂ ಕೂಡ ಇವತ್ತು ಹಂಚಿದ್ದೇವೆ. ನಮಗೆ ಏನು ಅಧಿಕಾರಿಗಳು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಒಳಗಡೆ ಗುಹೆ ಒಳಗೆ ನಮಗೆ ಹೋಗೋಕ್ಕೂ ಕೂಡ ಅವಕಾಶ ಮಾಡಿಕೊಟ್ರು. ಮತ್ತು ಇ ಒ ಅವರು ಏನು ಇಲ್ಲಿಯ ಇನ್ಚಾರ್ಜರ್ ಇದ್ದಾರೆ, ಫಾತೆಹ ಓದುವಾಗ ಬಿಸ್ಮಿಲ್ಲಾ ರಹಮಾನ್ ರಹೀಮ್ ಅಂದರೆ ಅದು ನಮ್ಮ ಕಲ್ಮ, ಲಾ ಇಲಾ ಇಲ್ಲಲ್ಲ ಮೊಹಮ್ಮದ್ ರಸೂಲುಲ್ಲಾ. ಈ ಕಲ್ಮದ ಮಧ್ಯದಲ್ಲಿ ಯಾರೂ ಕೂಡ ಮಧ್ಯ ಮಧ್ಯಪ್ರವೇಶ ಮಾಡಬಾರ್ದು. ಇವ್ರು ಏನು ಮಾಡ್ತಾರೆ, ಹೊರಗಡೆ ಹೋಗಿ ಹೊರಗಡೆ ಹೋಗಿ ಹೊರಗಡೆ ಹೋಗಿ ಅಂದರೆ ನಾವು ಇಲ್ಲಿ ಏನು ಧರ್ಮಕ್ಕೆ ಬಂದಿದ್ದೀವಾ? ಇದು ನಮ್ಮ ಪೂರ್ವಜಕರ ಸೊತ್ತು, ಇದು ಪರಂಪರೆ. ಹೆಚ್ಚು ಕಮ್ಮಿ ಎರಡು ವರ್ಷ ಕಾಲದಿಂದ, ಎರಡು ಸಾವಿರ ವರ್ಷ ಕಾಲದಿಂದ ಈ ಪೂರ್ವಜಕರ ಸೊತ್ತನ್ನು ಏನು ಮುಸಲ್ಮಾನರು ದೇಶ ವಿದೇಶದಿಂದ ಬಂದು ಇಲ್ಲಿ ದರ್ಶನ ಮಾಡ್ತಾರೆ. ಆಗ ಇವತ್ತು ಏನಾಗಿದೆ ಅಂದರೆ, ಏನು ಹಿಂದೂ ಮುಸಲ್ಮಾನ್ ಅಂತ ಕಾಂಪ್ಲಿಮೆಂಟ್ ಹಾಕಿ ನಮ್ಮ ನಮ್ಮಲ್ಲಿ ಬಾ ಬಾಯಿ ಬಂಧುಗಳು ಹಿಂದೂ ಮುಸಲ್ಮಾನ್ ಸಹೋದರರನ್ನು ಬೇರೆ ರೀತಿ ಮಾಡೋಕ್ಕೆ ನೋಡ್ತಾ ಇದ್ದಾರೆ ಬೇರೆ ರಾಜಕಾರಣಿಗಳಿಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಇವತ್ತು ಸ್ವಾಮಿಗಳೇ, ನಮ್ಗಳಿಗೆ ಹಿಂದೂ ಮುಸಲ್ಮಾನರಿಗೆ ಒಳ್ಳೆ ರೀತಿಯ ಬದುಕನ್ನು ಕಟ್ಟಿಕೊಡ್ಬೇಕು ಸರ್ಕಾರ. ಇಲ್ಲಿ ಯಾವುದೇ ಕಾಂಪ್ಲಿಮೆಂಟ್ ಆಗಬಾರ್ದು. ಇಲ್ಲಿ ಅವ ಏನು ಹಿಂದೂಗಳಿಗೆ ಯಾವ ರೀತಿ ಇಲ್ಲಿ ಏನು ಅವಕಾಶ ಮಾಡಿಕೊಡ್ತೀರೋ ಅದೇ ರೀತಿ ಮುಸಲ್ಮಾನರಿಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು. ಯಾಕೆ ನಮಗೆ ಒಂದು ರೀತಿ ಅವ್ರಿಗೊಂದು ರೀತಿ ಮಾಡ್ತೀರಾ ನೀವು? ನಾವು ಅವರ ತ ಅಣ್ಣ ತಮ್ಮದಿರಲ್ವಾ? ನಮ್ಮ ಅಕ್ಕ ತಂಗಿಯರಿಲ್ವಾ? ಅವ್ರು ನಮ್ಮ ಅಕ್ಕ ತಂಗಿಯರಲ್ವಾ? ಏನಾದರೂ ಏನಾದರೂ ರಸ್ತೆಯಲ್ಲೇ ಆಗಲಿ, ನಮ್ಮ ದೇಶದಲ್ಲಾಗಲಿ, ನಮ್ಮ ಸ್ಟೇಟಲ್ಲಾಗಲಿ, ಯಾವುದೇ ಒಂದು ಮಹಿಳೆಗೆ, ಯಾವುದೇ ಒಂದು ನಮ್ಮ ಬ್ರದರಿಗೆ, ಹಿಂದೂ ಬ್ರದರಿಗೆ ಏನಾದರೂ ತೊಂದರೆ ಆದರೆ ನಾವು ಎತ್ಕೊಂಡೋಗಿ ಅವ್ರನ್ನ ಟ್ರೀಟ್ಮೆಂಟ್ ಮಾಡ್ತೀವಿ, ಪ್ರತಿಯೊಂದು ಮಾಡ್ತೀವಿ. ನಮ್ಗಳಿಗೆ ಯಾಕೆ ನೀವು ಬೇರೆ ರೀತಿಯಲ್ಲಿ ತಿಳ್ಕೊಳ್ತೀರಾ? ಇವತ್ತು ಈ ರಾಜ್ಯದಲ್ಲಿ ಸ್ವಾಮಿಗಳೇ, ಹಿಂದೂ ಮುಸಲ್ಮಾನರನ್ನು ಎತ್ತು ಕಟ್ಟೋದು ಬಿಟ್ಟು ಏನು ಅವರವರ ಭಕ್ತಿಯಿಂದ ಅವರವರ ದರ್ಗಾದಲ್ಲಿ, ಅವರವರ ಮಸೀದಿಯಲ್ಲಿ, ಅವರವರ ದೇವಸ್ಥಾನದಲ್ಲಿ ಒಳ್ಳೆ ರೀತಿಯ ಅವರವರ ಭಕ್ತಿ ಮಾಡಲಿಕ್ಕೆ ಕೊಡಿ. ಏನು ಒಂದು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಏನೊಂದು ನಾವು ಪ್ರಾರ್ಥನೆ ಫಾತೆಹ ಅಂತ ಮಾಡ್ತೀವೋ ಇದನ್ನು ಬೇರೆ ರೀತಿಯಲ್ಲಿ ತಿಳ್ಕೊಂಡು ಬೇರೆ ರೀತಿ ತಿರ್ಚಿ ತಿರ್ಸ್ತಾರೆ. ದಯವಿಟ್ಟು ಈ ನನ್ನ ಸರ್ಕಾರದಲ್ಲಿ ಮನವಿ ಏನಂತ ಅಂದರೆ, ಏನು ನಮ್ಮ ಪೂರ್ವಜಕರ ಸೊತ್ತಿತ್ತೋ ಅದು ಯಾವ್ಯಾವ ರೀತಿ ಹಿಂದಿನ ದಿನಗಳಲ್ಲಿ ನಡ್ಕೊಂಡು ಬರ್ತಾ ಇತ್ತೋ ಆ ರೀತಿ ನಮಗೆ ದಯವಿಟ್ಟು ಮಾಡಿಕೊಡಿ. ಇಲ್ಲದಿದ್ದಲ್ಲಿ ಇಡೀ ಇಡೀ ಸಮುದಾಯ ಏನು ನಮ್ಮ ಕಮ್ಯುನಿಟಿ ಇದೆಯೋ ಅವರೆಲ್ಲ ಬಂದು ಸೇರ್ಕೊಂಡು ಮಾತಾಡಬೇಕಾಗುತ್ತೆ. ಇದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಡಿ. ನಾಳೆ ತಮ್ಮ ತಮ್ಗಳಿಗೆ ತಮ್ಗಳಿಗೆ ಏನಾದರೂ ಆ ರೀತಿ ಮಾಡೋದಿದ್ರೆ ಅದು ಬೇರೆ ರಾಜ್ಯದಲ್ಲಿ ಮಾಡ್ಕೊಳ್ಳಿ, ನಮ್ಮ ರಾಜ್ಯದಲ್ಲಿ ನಡೆಯಲ್ಲ. ನಾವು ಹಿಂದೂ ಮುಸಲ್ಮಾನ್ ಒಂದಾಗಿದ್ದೀವಿ, ನಮ್ಮ ನಮ್ದೆಲ್ಲರದು ಉದ್ದೇಶ ಒಂದೇ, ನಮ್ಮ ಮುಸಲ್ಮಾನರೆಲ್ಲ ಒಂದಾಗಿದ್ದೀವಿ. ಲಾ ಇಲಾ ಇಲ್ಲಲ್ಲ ಮೊಹಮ್ಮದ್ ರಸೂಲುಲ್ಲಾ ಕಲ್ಮಾ ಓದ್ದವರು ಯಾರು ಕೂಡ ಇಲ್ಲಿ ಫಿರ್ಕಾಮಾಜಿ ಮಾಡ್ತಾ ಇಲ್ಲ. ಎಲ್ಲರೂ ಕೂಡ ದಾದಾ ಅಜ್ಮೀರ್ ಕಲಂದರ್ ಅವರ ಏನು ಮುರಿದಾಗಿದ್ದಾರೆ, ಅವರ ಮೊಹಬ್ಬತ್ತಲ್ಲಿದ್ದಾರೆ, ಅವರ ಪ್ರೀತಿಯಲ್ಲಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಭಕ್ತರು ಬರ್ತಾರೆ, ಅವರಿಗೆ ದಯವಿಟ್ಟು ಅವಕಾಶ ಮಾಡಿಕೊಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಟಿಪ್ಪು ಸುಲ್ತಾನ್. ಮೊಹಮ್ಮದ್ ಅತೀಕ್, ಚಿಕ್ಕಮಗಳೂರು.
Isiri Today, voice of democracy.